ಭಾಗಮಂಡಲದ ಕಾವೇರಿ ಪದವಿಪೂರ್ವ ಕಾಲೇಜಿನಲ್ಲಿ ಜರುಗಿದ ಮಡಿಕೇರಿ ತಾಲೂಕು ಮಟ್ಟದ ಪದವಿಪೂರ್ವ ಕಾಲೇಜು ವಿಭಾಗದ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಹೊದವಾಡದ ರಾಫೆಲ್ಸ್ ಇಂಟರ್ನ್ಯಾಷನಲ್ ಪಿಯು ಕಾಲೇಜು ಬಾಲಕರ ತಂಡ ಚಾಂಪಿಯನ್ ಪ್ರಶಸ್ತಿಯನ್ನು ಅಲಂಕರಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಗೊಂಡಿದೆ. ಫೈನಲ್ ಪಂದ್ಯದಲ್ಲಿ ಮಡಿಕೇರಿಯ ಸಂತ ಮೈಕಲರ ಪಿಯು ಕಾಲೇಜು ತಂಡವನ್ನು ಎರಡು ಸೊನ್ನೆ ನೇರ ಸೆಟ್ಗಳಿಂದ ಮಣಿಸಿ ರಾಫೆಲ್ಸ್ ಪಿಯು ಕಾಲೇಜು ತಂಡ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಸೆಮಿಫೈನಲ್ ಪಂದ್ಯದಲ್ಲಿ ಆತಿಥೇಯ ಕಾವೇರಿ ಕಾಲೇಜು ತಂಡವನ್ನು ಎರಡು ಒಂದು ಸೆಟ್ಗಳ ಅಂತರದಿಂದ ಸೋಲಿಸಿತು. ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ಅರುಣ್ ಪದವಿ ಪೂರ್ವ ಕಾಲೇಜು ಚೇರಂಬಾಣೆ ತಂಡವನ್ನು ಎರಡು ಸೊನ್ನೆ ನೇರ ಸೆಟ್ಗಳಿಂದ ಸೋಲಿಸಿತು. ರಾಫೆಲ್ಸ್ ಇಂಟರ್ನ್ಯಾಷನಲ್ ಪಿಯು ಕಾಲೇಜು ತಂಡ ಸತತ ಮೂರನೇ ಬಾರಿಗೆ ಮಡಿಕೇರಿ ತಾಲೂಕು ಮಟ್ಟದ ಪದವಿಪೂರ್ವ ಕಾಲೇಜು ವಿಭಾಗದ ಬಾಲಕರ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಗೆಲುವನ್ನು ಸಾಧಿಸಿದ್ದು, ಕಳೆದ ವರ್ಷ ಹಾಸನದಲ್ಲಿ ಜರುಗಿದ ರಾಜ್ಯ ಮಟ್ಟದ ಪದವಿಪೂರ್ವ ಕಾಲೇಜು ವಿಭಾಗದ ಬಾಲಕರ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ರಾಫೆಲ್ಸ್ ಇಂಟರ್ನ್ಯಾಷನಲ್ ಪಿಯು ಕಾಲೇಜು ಬಾಲಕರ ತಂಡ ಕೊಡಗು ತಂಡವನ್ನು ಪ್ರತಿನಿಧಿಸಿತು. ವಿಜೇತರಿಗೆ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮದಲ್ಲಿ ರಾಫೆಲ್ಸ್ ಇಂಟರ್ನ್ಯಾಷನಲ್ ಪಿಯು ಕಾಲೇಜಿನ ಉಪನ್ಯಾಸಕರಾದ ಹುಸೇನ್, ತರಬೇತುದಾರ ಇಸ್ಮಾಯಿಲ್ ಕಂಡಕೆರೆ ಪಾಲ್ಗೊಂಡಿದ್ದರು.
ಕೆ ಜೆ ದಿವಾಕರ್ ಸರ್ ಹಾಗೆ ಶ್ರೀ ಗಿರಿಧರ್ ಸರ್ ಅವರು ಹೇಳ್ತಾ ಇದ್ದಾರೆ. ಇವರ ಜೊತೆಯಲ್ಲಿ ಜಯ ಸರ್ ಅವರಿಗೆ ಧನ್ಯವಾದಗಳು. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಕೇಳಿಕೊಂಡು ಅವರು ಬೀಳ್ಕೊಡ್ಬೇಕಂತ.
ಏಟ್ ಇನ್ನೂ ಕೂಡ ಇದೆ ಗೆಲುವು ಪಡೆದುಕೊಳ್ಳಲು ಸೈಂಟ್ ಮೈಕಲ್. ಈ ಕಡೆಗೆ ಬಡಿದಟ್ಟುವಂತ ಪರ ಇದು ನೆಲದಿಂದ ಪುಟಿದೇಳುವಂತಹ ಚೆಂಡು.
ವಿಭಾಗದಲ್ಲಿ ಭವಿಷ್ಯತ್ ಬಹಳಷ್ಟು ವಾಲಿಬಾಲ್ ಅಂಗಣದಲ್ಲಿ ಭವಿಷ್ಯ ಇರತಕ್ಕಂಥ ಆಟಗಾರ. ಅತ್ಯುತ್ತಮವಾದ ದಾಳಿ ಮುಂದುವರಿತಾ ಇದೆ. ಧ್ರುವ ನಾಮಧೇಯ ಕೇಳಿ ಬರ್ತಾ ಇದೆ. ಧ್ರುವ ಸಿಡಿದು ಬರುತ್ತಾ ಇದ್ದಾರೆ ಸೈಂಟ್ ಮೈಕಲ್ಸ್ ತಂಡದ ಪರ ತಂಡದ ಪರವಾಗಿ ಸಿಡಿದು ಎಸೆತಾ ಇದ್ದಾರೆ. ನಾಲ್ಕು ಎರಡರಲ್ಲಿ ಫೋರ್ ಟು ಇನ್ ಫೇವರ್ ಸಂಪೂರ್ಣತೆಯ ಕರ್ನಾಟಕ ಕರಾವಳಿ ಕೊಡಗು ಜಿಲ್ಲೆ ಸರ್ವಿಸ್ ಮಾಡಿದಂತ ಆಟಗಾರ ಕೊಂಚ ಮಿಸ್ಟೇಕ್ ಅನ್ನು ಮಾಡಿಕೊಳ್ಳುತ್ತಾ ಇದ್ದಾರೆ. ಇದು ದೊಡ್ಡ ಹೊಡೆತ ಗವರ್ಮೆಂಟ್.